ವಿರಾಮದ ನಂತರ ನ್ಯೂಸ್ ಅಟ್ 1ಗೆ ಸ್ವಾಗತ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ರಂಗಸಂಕ್ರಾಂತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. Shivamogga ನಗರದ ಸುವರ್ಣ ಸಾಂಸ್ಕೃತಿಕ ಭವನದಲ್ಲಿ ಕಾರ್ಯಕ್ರಮ ನಡೆಯಿತು. Shivamogga ಪದವಿ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ಒಂದು ದಿನದ ರಂಗಗೀತೆಗಳ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ಕಾರ್ಯಾಗಾರ ನಡೆಯಿತು.
ಗಂಟೆಯಿಂದ ಇಲ್ಲಿ ರಂಗಾಯಣ ಅನ್ನೋ ಪ್ರೋಗ್ರಾಮ್ ನಡೀತಿದೆ. ಇಲ್ಲಿ ಸುಮಾರು ಬೆಳಗ್ಗಿಂದ 10 ಹಾಡುಗಳನ್ನ ಹೇಳ್ಕೊಟ್ಟಿದ್ದಾರೆ. ರಂಗಾಯಣಕ್ಕೆ ಸಂಬಂಧಪಟ್ಟಂತ ರಂಗ ಸಂಕ್ರಾಂತಿ ಅಂತ ಹೇಳ್ಕೊಟ್ಟಿದ್ದಾರೆ. ಇವತ್ತಿನ ಪೀಳಿಗೆಯಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಈಗ ರಂಗ ಸಾಹಿತ್ಯ, ನಮ್ಮ ಸಂಸ್ಕೃತಿ, ನಮ್ಮ ಕಲೆ, ನಮ್ಮ ವೈಭವದ ಕಡೆ ಇಂಟ್ರೆಸ್ಟ್ ಎಲ್ಲ ತುಂಬ ಕಡಿಮೆ ಆಗಿದೆ ಸ್ಟೂಡೆಂಟ್ಸ್ಗೆ. ಈ ಥರ ಎಲ್ಲ ಪ್ರೋಗ್ರಾಮ್ ಮಾಡಿ ಹೇಳ್ಕೊಡೋದ್ರಿಂದ ನಮ್ಮ ಕಲೆ ಸಂಸ್ಕೃತಿಗಳನ್ನ ಉಳಿಸೋದು ಬೆಳೆಸೋದು ಯುವ ಜನತೆಗಳಾದ ನಮ್ಮ ಒಂದು ಕರ್ತವ್ಯ ಅನ್ನೋ ಒಂದು ಭಾವನೆ ಇಟ್ಕೊಂಡು ತುಂಬ ಆಸಕ್ತಿಯಿಂದ ತುಂಬ ಖುಷಿಯಿಂದ ಕಲಿತಿದ್ದೀವಿ. ತುಂಬ ಖುಷಿ ಆಗ್ತಿದೆ. ಹಾಗೆ ಇದನ್ನು ಹಾಗೆ ಮುಂದುವರಿಸ್ಕೊಂಡು ಮುಂದೆ ಏನಾದರೂ ಅಚೀವ್ ಮಾಡ್ಬೋದು. ತುಂಬ ಖುಷಿ ಆಗ್ತಿದೆ. ನಮ್ಮ ಕಲೆ ಸಂಸ್ಕೃತಿ ಸಾಹಿತ್ಯ ಉಳಿಸೋದಕ್ಕೆ ಇಂಥ ಪ್ರೋಗ್ರಾಮ್ ಎಲ್ಲ ತುಂಬ ಹೆಲ್ಪ್ ಆಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ ಆಗಿದೆ. Thank you.
Rangayana Shivamogga ರಂಗಭೂಮಿಗೆ ಸಂಬಂಧಪಟ್ಟಂತಹ ಚಟುವಟಿಕೆಗಳನ್ನು ನಿರಂತರವಾಗಿ ನಡೆಸ್ತಾ ಬಂದಿದೆ. ಈ ದಿನ ನಮ್ಮ ರಂಗಾಯಣದಲ್ಲಿ Shivamogga ನಗರದ ಪದವಿ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಒಂದು ದಿನದ ರಂಗಗೀತೆಗಳನ್ನು ಕಲಿಸುವಂತಹ ಕಾರ್ಯಾಗಾರವನ್ನು ನಾವು ಹಮ್ಮಿಕೊಂಡಿದ್ವಿ. ಸುಮಾರು 10 ಕಾಲೇಜಿನ ವಿದ್ಯಾರ್ಥಿಗಳು ಈ ಕಾರ್ಯಾಗಾರದಲ್ಲಿ ಪಾಲ್ಗೊಂಡಿದ್ದಾರೆ. ಬೆಳಿಗ್ಗೆ 9 ಗಂಟೆಯಿಂದ ಆರಂಭವಾದಂತಹ ಈ ಕಾರ್ಯಾಗಾರ ಸಂಜೆ 5:30 ತನಕ ಮಕ್ಕಳು ಕೂತು ಸುಮಾರು 10 ರಂಗಗೀತೆಗಳನ್ನು ಕಲಿತಿದ್ದಾರೆ.
ಹಲವಾರು ವೈವಿಧ್ಯಮಯವಾದಂತಹ ರಂಗಗೀತೆಗಳನ್ನು ಈ ಕಾರ್ಯಾಗಾರದಲ್ಲಿ ಕಲಿತಿ ಅವರು ಕೇವಲ ಅವ್ರಿಗೆ ಮಾತ್ರ ಈ ಗೀತೆಗಳು ಸೀಮಿತ ಆಗದೆ ಮುಂದೆ ಅವರ ಕಾಲೇಜುಗಳಲ್ಲೂ ಕೂಡ ಈ ರಂಗಗೀತೆಗಳನ್ನು ಪ್ರಸ್ತುತಪಡಿಸಿ ಇತರ ವಿದ್ಯಾರ್ಥಿಗಳಿಗೂ ಕೂಡ ರಂಗಗೀತೆಯ ಬಗ್ಗೆ ಅರಿವನ್ನು ಮೂಡಿಸುವಂತಹ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಮಹತ್ವದ್ದಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಂಚಾಲಕರಾಗಿ ರಂಗ ಸಮಾಜದ ಮಾಜಿ ಸದಸ್ಯರಾದಂತಹ ಶ್ರೀಯುತ ಹಾಲ್ ಸ್ವಾಮಿಯವರು ಬಹಳಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ಹಾಗೆ ನಗರದ ಪದವಿ ಕಾಲೇಜಿನ ಪ್ರಾಂಶುಪಾಲರುಗಳು ಕೂಡ ತಮ್ಮ ವಿದ್ಯಾರ್ಥಿಗಳನ್ನ ಕಲಿಸೋದ್ರ ಮೂಲಕ ಈ ಕಾರ್ಯಕ್ರಮಕ್ಕೆ ಉತ್ತೇಜನವನ್ನ ನೀಡಿದ್ದಾರೆ. ಅವರೆಲ್ರಿಗೂ ನಾನು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ರಂಗಭೂಮಿ ಯುವ ಪೀಳಿಗೆಗೂ ಕೂಡ ತಲುಪಬೇಕು ಅನ್ನುವಂಥದ್ದು ಬಿ.ವಿ. ಕಾರಂತರ ಆಶಯ. ಈ ಮೂಲಕ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು ನಾವು ಆ ಆಶಯವನ್ನ ಸಾಕಾರಗೊಳಿಸುವಂತಹ ನಿಟ್ಟಿನಲ್ಲಿ ರಂಗಾಯಣ shivamogga ಕೆಲಸ ಮಾಡ್ತಾ ಇರುವಂಥದ್ದು. ಈ ರಂಗಗೀತೆಗಳ ಕಾರ್ಯಾಗಾರ ಬೆಳಗಿನಿಂದ ನಡೆದು ಸಂಪೂರ್ಣ ಯಶಸ್ವಿಯಾಗಿದೆ. ಇದಕ್ಕೆ ಎಲ್ಲ ರಂಗಕರ್ಮಿಗಳು, shivamogga ದ ಕಲಾವಿದರು ಎಲ್ಲರೂ ಕೂಡ ನಮಗೆ ಸಹಕಾರವನ್ನು ನೀಡಿದ್ದಾರೆ.
ಇಲ್ಲಿ ಸುಮಾರು ಹಾಡುಗಳನ್ನು ಹೇಳ್ಕೊಟ್ರು. ರಂಗ ಸಂಗೀತಗಳ ಬಗ್ಗೆ ಒಂಚೂರು ನನಗೊಂಚೂರು ಆಸೆಯನ್ನು ಹುಟ್ಟಿಸಿದ್ರು. ಮತ್ತಿಲ್ಲಿ ಈ ಕಾರ್ಯಕ್ರಮ ಒಂದಿನಕ್ಕೆ ಸೀಮಿತ ಆಗಬಾರ್ದಾಗಿತ್ತು. ಮತ್ತು ಇನ್ನು ಈಗ ಕಾರ್ಯಕ್ರಮನೂ ಇದೆ. ಇವ್ರು ಇನ್ನೊಂಚೂರು ಇನ್ನೊಂದು 2 ದಿನ ಆ ಥರ ಮಾಡಿದರೆ ಇನ್ನೂ ಚೆನ್ನಾಗಾಗ್ತಿತ್ತು. ಮತ್ತು ಒಳ್ಳೆಯ ಅನುಭವ ಸಿಕ್ತು. ನಾನು ಸಾವಿರದ ಶರಣವ್ವ, ಗಜವದನ ಹೇರಂಬ, ನಲಿಯೋಣ ನಾವು, ಮತ್ತು ಇನ್ನೂ ಹಲವಾರು ಹಾಡುಗಳನ್ನು ಕಲ್ತಿದ್ದೀವಿ.
ಇಲ್ಲಿ ಇವತ್ತು ರಂಗ ಸಂಕ್ರಾಂತಿ ಅಂತ ರಂಗಾಯಣದವರು ಆಚರಿಸ್ತಾ ಇದ್ದಾರೆ. ಏನಕ್ಕೆ ಅಂತಂದರೆ ಈಗ ಯುವ ಜನತೆ ಏನಿದೆ ಅದು ಬೇರೆ ಎಲ್ಲ ಆಮಿಷಕ್ಕೆ ಒಳಗಾಗಿ ಸುಮಾರಷ್ಟು ಹಾಳಾಗ್ತಿರೋದನ್ನ ಕಾಣ್ತಾ ಇದ್ದೀವಿ. ಯಾರು ರಂಗದ ಕಡೆ, ಯಾರು ರಂಗ ಈ ವೇದಿಕೆ ಕಡೆ ಯಾರು ಬರ್ತಾ ಇಲ್ಲ. ಯಾಕೆ ಅಂತಂದರೆ ನಾವೇ ಗಮನಿಸಿದ ಹಾಗೆ ಬೇಕಾದಷ್ಟು ಹೊರ ಜಗತ್ತಲ್ಲಿ ಭಾರಿ ಅವರಿಗೆ ದುಶ್ಚಟಗಳಾಗ್ತಾ ಇದೆ. ಹಾಗಾಗಿ ಯಾರು ಈ ಕಡೆ ಬರ್ತಾ ಇಲ್ಲ. ಅಂಥ ಸಮಯದಲ್ಲಿ ನಮ್ಮಂಥ ಯುವಕರಿಗೆ ಇದೊಂದು ಒಳ್ಳೆ ಆಪರ್ಚುನಿಟಿ ಅನಿಸುತ್ತೆ. ನಮ್ಮನ್ನು ನಾವು ಎಕ್ಸ್ಪೋಜರ್ಗೆ ಒಳಪಡಿಸ್ಕೊಂಡು ಎಲ್ಲರೂ ಪರಿಚಯ ಆಗಿ ಒಳ್ಳೊಳ್ಳೆ ಹಾಡುಗಳು ಕಲಿತು ಮತ್ತು ರಂಗ ಗೀತೆಗಳನ್ನು ನಾವು ಕಲಿತಾ ಇದ್ದೀವಿ. ಆರಂಭ ಗೀತೆಗಳು, ಅಂತಿಮ ಗೀತೆಗಳು, ಮತ್ತು ಮಧ್ಯ ಮಧ್ಯದಲ್ಲಿ ಎಂಥ ಒಂದು ಎಮೋಷನ್ನ ನಾವು ಕಣ್ಣಿಟ್ಕೋಬೇಕು, ಹೇಗೆಲ್ಲ ಅದನ್ನು ನಾವು ಕಾರ್ಯರೂಪಕ್ಕೆ ತರಬೇಕು, ಹೇಗೆಲ್ಲ ಅದನ್ನು ಅಳವಡಿಸ್ಕೋಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಬೆಳಗಿಂದ ಒಂದೇ ದಿನಕ್ಕೆ ನಾವು ಸತತವಾಗಿ 10 ಹಾಡುಗಳನ್ನು ಕಲ್ತಿದ್ದೀವಿ. ನಮಗೆ ನಿಜವಾಗ್ಲೂ ಪ್ರೌಡ್ ವಿಷಯ ಆಗುತ್ತೆ. ಯಾಕಂದರೆ ಯಾವುದೋ ಒಂದು ಸಂಗೀತಗಾರರಿಗಾಗಿರ್ಬೋದು 10 ಒಂದು ಹಾಡನ್ನು ಒಂದೇ ದಿನಕ್ಕೆ ಕಲಿಯೋದು ನಿಜವಾಗ್ಲೂ ಒಂದು ಅಚೀವ್ಮೆಂಟ್ ಅಂತಲೇ ಹೇಳ್ಬೋದು.
ಇಲ್ಲಿ ರಂಗಗೀತೆಗಳನ್ನು ನಮಗೆ ಪದವಿ ಪೂರ್ವ ವಿದ್ಯಾರ್ಥಿಗಳಿಗೆ ಹೇಳಿಕೊಡುತ್ತಿದ್ದಾರೆ. ಬೆಳಿಗ್ಗೆ 9ರಿಂದ ಸಂಜೆ ತನಕ ಹೇಳಿಕೊಟ್ಟಿದ್ದಾರೆ. ಹಾಗೆ ಸುಮಾರು 10ಕ್ಕಿಂತ ಹೆಚ್ಚು ಹಾಡುಗಳನ್ನು ನಾವು ಕಲ್ತಿದ್ದೀವಿ. ಹಾಗೆ ಇದೊಂದು ಯುವ ಜನತೆಗೆ ಏನಂದರೆ, ಈಗ ಬೇರೆ ಬೇರೆ ಕೆಲಸ ಮಾಡೋದ್ರಲ್ಲಿ ಎಲ್ಲ ಬ್ಯುಸಿಯಾಗಿರ್ತಾರೆ. ಬಟ್ ನಮಗೆ ಕರೆದು ಇಂಥದ್ದೊಂದು ಕಾರ್ಯಕ್ರಮಕ್ಕೆ ಏರ್ಪಡಿಸಿ ನಮಗೆ ತುಂಬ ಅನುಕೂಲ ಮಾಡಿದ್ದಾರೆ. ಯಾಕಂದರೆ ಮುಂಚೆ ಎಲ್ಲ ರಂಗಗೀತೆ, ರಂಗಭೂಮಿದ ಕಲೆ ಯಾವ ಏನು ಅಂತ ಗೊತ್ತಿರಲಿಲ್ಲ. ಇತ್ತೀಚೆಗೆಲ್ಲ ತುಂಬ ನಮಗೆ ಯೂಸ್ಫುಲ್ ಆಗಿದೆ. ಈ ಥರದೊಂದು ಕಲೆ ಇದೆ, ನಾವು ಹಾಡ್ಬೋದು ಮತ್ತು ನಮ್ಮ ಕಾಲೇಜ್ಗಳಿಗೆಲ್ಲ ಹೋಗಿ.